ಇದೆಯಲ್ಲ ಆ ಮನಸ್ಸನ್ನು ಖಂಡಿಸ್ತೀನಿ ತೀವ್ರವಾಗಿ ಕಂಡು ಅದು ಮುನುವಾದಿಗಳ ಪ್ರಯತ್ನ ಈ ಮುನುವಾದಿಗಳ ಪ್ರಯತ್ನ ಅದಕ್ಕೆ ವಿಚಲಿತರಾಗಿಲ್ಲ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ವಿಚಲಿತರಾಗಿಲ್ಲ ಅವರು ಏನಂತೆ ಕಾರ್ಯಕ್ರಮಗಳನ್ನು ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ ಜೊತೆಗೆ ಅವರು ಇವ್ರಿಗೆ ಕ್ಷಮೆ ಕೊಟ್ಟು ಮಾಡಿದ್ದಾರೆ ಅದು ಬಹಳ ದೊಡ್ಡ ದೊಡ್ಡತನ ಅಂತಕ್ಕಂಥ ಮಾಡಿದ್ದಾರೆ ಸನಾತನವಾದಿ ಅವರು ಸನಾತನವಾದಿನೇ ಸನಾತನವಾದಿಗಳು ಓಡದೆ ಮನುವಾದಿಗಳು ಸಮೀಕ್ಷೆ ಇವತ್ತು ಕೊನೆ ದಿನ ಸಾಕಷ್ಟು ಕಡೆ ಇನ್ನೂ ಆಗ್ಲಿಲ್ಲ ಇನ್ನು ನೋಡ್ತೀನಿ ನಾನು ಈಗ ಮೀಟಿಂಗ್ ಕರೆದಿದ್ದೀನಿ ಮೀಟಿಂಗ್ ಇದು ಆದ ತಕ್ಷಣ ಕನೆಕ್ಟ್ ವಾಲ್ಮೀಕಿ ಜಯಂತಿ ಆದ ತಕ್ಷಣ ಶಿಕ್ಷಕರಿಗೆ ವಿಸ್ತರಣೆ ಆದೇಶ ಆಗ್ಲಿ ಎಜುಕೇಶನ್ ಡಿಪಾರ್ಟ್ಮೆಂಟ್